ಏನಿದು ಅನುನಾಕಿ ಅಂತ ಅರ್ಥ ಅಂದರೆ, ಅನು ಅಂತಂದರೆ ಆಕಾಶ, ಅಂದರೆ ಅನುನಾಕಿ ಅಂದರೆ ಆಕಾಶದಿಂದ ಬಂದಂಥ ಗಾಡ್ಸ್ ಅಂತ, ಸ್ಕೈ ಗಾಡ್ಸ್ ಅಥವಾ ಆಸ್ಟ್ರೋನಾಟ್ ಗಾಡ್ಸ್ ಅಂತ, ಗಂಧರ್ವ ಲೋಕದಿಂದ ಇಳಿದಂಥವ್ರು ಅಂತ. ಇಲ್ಲಿ ಒಂದು ಕತೆ ಬರುತ್ತೆ, ಆ ಒಂದು ಸಿವಿಲೈಸೇಷನಲ್ಲಿ ಒಂದು ಕತೆ ಬರುತ್ತೆ, ಹೆಂಗೆ ನಾವು ಮನುಷ್ಯರು ಉಂಟಾದ್ರು ಅಂತ. ಹೋಮೋ ಎರೆಕ್ಟಸ್ ಇದ್ದ ಕಾಲದಲ್ಲಿ, ಅಂದರೆ 2 ಮಿಲಿಯನ್ ವರ್ಷಗಳು ಅಥವಾ 1.5 ಮಿಲಿಯನ್ ಇಯರ್ಸಿಂದ 2 ಮಿಲಿಯನ್ ವರ್ಷಗಳ ಕಾಲ, 20 ಲಕ್ಷ ವರ್ಷಗಳ ಹಿಂದೆ ಏನಾಗಿತ್ತು, ನಿಬಿರು ಅಂತ ಒಂದು ವಿಚಿತ್ರ ಗ್ರಹ ಇತ್ತಂತೆ. ಇದು ಇಮ್ಯಾಜಿನರಿ ಆ್ಯಕ್ಚುಲಿ, ಇದು ರಿಯಲ್ ಅಂತ ಕೆಲವೊಬ್ಬರು ಅಂತಾರೆ, ಸೈನ್ಸಿಗೆ ಇದು ಕರೆಕ್ಟಾಗಿ ಇದು ನಿಜ ಅಂತ ಕೊಡೋಂಥ ಎವಿಡೆನ್ಸ್ ಇವತ್ತಿಗೂ ಸಿಕ್ಕಿಲ್ಲ. ಆದರೆ ಕೆಲವೊಂದು ಜನ ಇದನ್ನು ಡಿಸ್ಕಾರ್ಡ್ ಮಾಡೋಕ್ಕೂ ಆಗಲ್ಲ, ಇದು ಅಲ್ವೇ ಅಲ್ಲ, ಈ ಥರ ಆಗಿಲ್ಲ ಅಂತ. ನಿಬಿರು ಅಂತ ಒಂದು ವಿಚಿತ್ರ ಪ್ಲಾನೆಟ್ ಇರುತ್ತೆ. ಆ ಒಂದು ಏಲಿಯನ್ ಪ್ಲಾನೆಟಲ್ಲಿ ಈ ಅನುನಾಕಿಗಳು ಇರ್ತಾರೆ. ಈ ಅನುನಾಕಿಗಳ ದೇವರ ಹೆಸರು ಎಂಕಿ ಅಂತ ಒಬ್ಬ ಇರ್ತಾನೆ, ಅವನು ಗಾಡ್, ಅವನು ಅನುನಾಕಿಗಳ ಗಾಡ್. ಆ ಎಂಕಿ ಏನು ಡಿಸೈಡ್ ಮಾಡ್ತಾನೆ, ಆ ಒಂದು ನಿಬಿರು ಗ್ರಹದಲ್ಲಿ ತುಂಬ ಪೊಲ್ಯೂಷನ್ ಆಗ್ತಾ ಇದೆ, ಐರನ್ ಆಕ್ಸೈಡ್ಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಇದನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಅವರಿಗೆ ಗೋಲ್ಡ್ ಬೇಕಾಗ್ತದೆ, ಅಂದರೆ ಬಂಗಾರಗಳು ಬೇಕಾಗ್ತವೆ ಅವರಿಗೆ, ಎಲ್ಲಿಂದ ತರಬೇಕು ಇದನ್ನು ಅಂತ. ಅದಕ್ಕೆ ಏನು ಮಾಡುತ್ತೆ, ಆ ನಿಬಿರು ಈ ಸೋಲಾರ್ ಸಿಸ್ಟಮಲ್ಲೇ ತಿರುಗ್ತಾ ಇರುತ್ತೆ ಅಂತ ಹೇಳಿ ಆ ಒಂದು ಸಿದ್ಧಾಂತದಲ್ಲಿ ಹೇಳುತ್ತೆ. ಆ ಗ್ರಹ ಯಾವಾಗ ಹತ್ತಿರ ಬರುತ್ತೋ ಭೂಮಿಗೆ, ಅವಾಗ ಅವರು ಭೂಮಿಗೆ ಬರ್ತಾರಂತೆ, ಆ ಸ್ಕೈ ಗಾಡ್ಸ್ ಅನ್ನೋರು. ಭೂಮಿ ಮೇಲೆ ಅವಾಗಿನ್ನೂ ಹೇಳಿದಿನಲ್ಲ, 2 ಮಿಲಿಯನ್ ವರ್ಷಗಳದು, ಅವಾಗಿನ್ನೂ ಮನುಷ್ಯರು ಇರಲಿಲ್ಲ. ಅವಾಗ ಇಲ್ಲಿ ಬಂದಾಗ ಇವರಿಗೆ ಇಲ್ಲಿ ಆ ಬಂಗಾರ ಇದೆ ಅಂತ ಗೊತ್ತಾಗುತ್ತೆ. ಅವಾಗ ಅಲ್ಲಿ ಯಾರಿದ್ರು, ಹೋಮೋ ಎರೆಕ್ಟಸ್. ಹೋಮೋ ಎರೆಕ್ಟಸ್ ಅಂದ್ರೆ ಒಂದು 2 ಮೀಟರ್ ಎತ್ತರ ಇರ್ತಕ್ಕಂಥ, ದೊಡ್ಡ ಸ್ಕಲ್ ಇರ್ತಕ್ಕಂಥ, ಮೈತುಂಬ ಕೂದಲಿರ್ತಕ್ಕಂಥ, ಇನ್ನು ಕಂಪ್ಲೀಟ್ ಹ್ಯೂಮನ್ ಅಲ್ಲ ಅವನು, ನೋಡೋಕ್ಕೆ ಗೋರಿಲ್ಲಾ ಥರ, ಚಿಂಪಾಂಜಿ ಥರ ಇರ್ತಕ್ಕಂಥ ಒಬ್ಬ ನಮ್ಮ ಆನ್ಸೆಸ್ಟರ್, ನಮ್ಮ ಪೂರ್ವಜರವರು ಹೋಮೋ ಎರೆಕ್ಟಸ್. ಅಲ್ಲಿ ಬಂದು ಇಳಿತಾರೆ ಅವರು ಆ್ಯಕ್ಚುಲಿ. ಇಳಿದ್ಬಿಟ್ಟು ಅವರು ಒಬ್ಬರೇ ಬರಲ್ಲ, ಅನುನಾಕಿಗಳು ಒಬ್ಬರೇ ಬರಲ್ಲ, ಅವ್ರ ಜೊತೆ ಇನ್ನೊಬ್ರು ಕೆಲಸ ಮಾಡೋಕ್ಕೆ ಇನ್ನೊಂದು ಬ್ರೀಡ್ ಆಫ್ ಏಲಿಯನ್ಸ್ನ ಕರ್ಕೊಂಬರ್ತಾರೆ. ಇದು ಆ ಸಿದ್ಧಾಂತ, ಮತ್ತು ಏಲಿಯನ್ಸ್ ಎಲ್ಲಿದೆ ಅಂತ ಕೇಳೋದಲ್ಲ. ಅವ್ರು ಕರ್ಕೊಂಬಂದ್ಬಿಟ್ಟು ಗೋಲ್ಡ್ ಮೈನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಿಂಗೆ ಎಷ್ಟೋ ವರ್ಷಗಳ ಕಾಲ ಗೋಲ್ಡ್ ಮೈನಿಂಗ್ ಮಾಡ್ತಾ ಇರ್ತಾರೆ ಅವರ ಗ್ರಹಕ್ಕೆ ತಗೊಂಡು ಹೋಗ್ಬೇಕು ಅಂತ. ಇದು 3600 ವರ್ಷಕ್ಕೊಂದ್ಸಲ ಭೂಮಿ ಹತ್ರ ಬರುತ್ತೆ ನಿಬಿರು ಗ್ರಹ, ಮತ್ತೆ ಮತ್ತೆ ಎಲ್ಲ ಹೋಗ್ಬಿಡುತ್ತೆ ಅವ್ರ ಬೇರೆ ಕಡೆ ಅಂತ ಒಂದು ಅವ್ರ ಆ ಸಿದ್ಧಾಂತದಲ್ಲಿ ಇರ್ತಕ್ಕಂಥದ್ದು ಇನ್ಫಾರ್ಮೇಷನ್. ಹೀಗೆ ವರ್ಷಾನುಗಟ್ಟಲೆ ಮಾಡ್ತಾ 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 ಅವ್ರು ಏಲಿಯನ್ಸನ್ನ ಕರ್ಕೊಂಬಂದಿರ್ತಾರಲ್ಲ ಬೇರೆ ಗ್ರಹದಿಂದ, ಅವರು ಇವರು ಈ ಅನುನಾಕಿಗಳು ದೇವ್ರ ಥರ ಬಿಹೇವ್ ಮಾಡ್ತಾರೆ, ನಮ್ಮನ್ನು ಬರೀ ಆಳುಗಳ ಥರ ನೋಡ್ತಾ ಇದ್ದಾರೆ, ಎಲ್ಲಿ ತನಕ ನಾವು ಹಿಂಗೆ ತಡ್ಕೊಳ್ಳೋದು ಅಂತ ಹೇಳಿ ಅವರ ವಿರುದ್ಧ ದಂಗೆ ಎದ್ದು ಬಿಡ್ತಾರೆ. ಅವಾಗ ಎಂಕಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅವರು ಅವ್ರ ಜೊತೆ ಯುದ್ಧ ಮಾಡಿದರೆ ಸುಮ್ಮನೆ ಟೈಮೆಲ್ಲ ವೇಸ್ಟ್, ಬಟ್ ಇವನಿಗೆ ಬೇಕಿರೋದು ಬಂಗಾರ, ಭೂಮಿಯಿಂದ ಬಂಗಾರ ತಗೊಂಡು ಹೋಗ್ಬೇಕು ಅಂತ ಅವ್ರ ಗ್ರಹಕ್ಕೆ. ಸೊ ಅವರು ಹೋಗ್ಬಿಡ್ತಾರೆ, ಅವ್ರು ಆ್ಯಕ್ಚುಲಿ ಏಲಿಯನ್ಸ್ಗಳು ಯಾರು ಕೆಲಸ ಮಾಡಕ್ಕೆ ಬಂದಿದ್ದು ಅವ್ರು ಹೋಗ್ಬಿಡ್ತಾರೆ. ಮತ್ತು ಇವರಿಗೆ ಕೆಲಸ ಮಾಡೋಕ್ಕೆ ಯಾರಾದರೂ ಬೇಕಲ್ಲ, ಮತ್ತು ಗೋಲ್ಡ್ ಮೈನಿಂಗ್ ಯಾರು ಮಾಡೋದು ಅಂತ ಹೇಳಿ ಈ ಎಂಕಿ ಏನು ಮಾಡ್ತಾನೆ, ಈ ದೇವರು, ಅನುನಾಕಿಗಳ ದೇವರು, ಹೋಮೋ ಎರೆಕ್ಟಸ್ ಇರ್ತಾರಲ್ಲ, ನಮ್ಮ ಪೂರ್ವಜರು ಕೋತಿಗಳ ಥರ ಆಡ್ತಾರಲ್ಲ, ಅವರ ಜೆನೆಟಿಕ್ಸ್ನ ಚೇಂಜ್ ಮಾಡಿಬಿಟ್ಟು ಅವರನ್ನ ಮನುಷ್ಯರು ಅಂತ ಮಾಡಿಬಿಡ್ತಾರೆ. ಅಂದರೆ ಕಂಪ್ಲೀಟ್ ಮಾನವ, ಈಗ ನಾವು ಹೆಂಗೆ ನೋಡ್ತೀವಲ್ಲ ಆ ಥರ ಮಾಡಿಬಿಡ್ತಾರೆ. ಆ ಥರ ಹೆಂಗೆ ಮಾಡ್ತಾರೆ? ಏನು ಮ್ಯಾಜಿಕ್ ಪುಷ್ ಅಂತ ಮಾಡೋಕ್ಕೆ ಇಲ್ಲ. ಅವಾಗಲೂ ಅವ್ರ ಬಾಯಲ್ಲಿ ಜೆನೆಟಿಕ್ಸ್ ಇತ್ತು, ಅಂದರೆ DNA ಇತ್ತು. ಆ DNA base sequence ಪೇರ್ನ ಚೇಂಜ್ ಮಾಡ್ತಾರೆ, ಅಂದರೆ ಮ್ಯೂಟೇಷನ್ ಮಾಡ್ತಾರೆ ಅಂತ. ಸೊ ಈ ಥರ ಮಾಡಿಬಿಟ್ರೆ ಅವರ ಕಂಪ್ಲೀಟ್ ಒಂದು ಫಂಕ್ಷನಾಲಿಟಿನೇ ಚೇಂಜ್ ಆಗ್ಬಿಡುತ್ತೆ. ಯಾಕಂದರೆ ನಾ ಏನು ಹೇಳಿದ್ದೀನಿ, DNA ಏನು ಕ್ಯಾರಿ ಮಾಡುತ್ತೆ? ಪ್ರೋಟೀನ್ ಸಿಂಥಸಿಸ್ ಮಾಡೋದು ಮತ್ತು ಯಾವ ಥರ ಬಿಹೇವಿಯರ್ ಪ್ಯಾಟ್ರನ್ಸು, ಫಂಕ್ಷನಾಲಿಟಿಗಳು ಇವೆಲ್ಲ ಕ್ಯಾರಿ ಮಾಡ್ತಾ ಇರುತ್ತೆ. ಸೊ ನೀನು DNAನ ಒಂದು ಸ್ವಲ್ಪ ಚೇಂಜ್ ಮಾಡೋದ್ರಿಂದ ನಿನ್ನ ಕೈ ಹೆಂಗೋ ಒಂದು ರಾಕ್ಷಸನ ಕೈ ಆಗ್ಬಿಡ್ಬೋದು. DNA ಸ್ವಲ್ಪ ಚೇಂಜ್ ಮಾಡೋದ್ರಿಂದ ನಿನ್ನ ಕಣ್ಣು ಬ್ರೌನ್ ಇದ್ದು ನೀಲಿ ಆಗ್ಬಿಡ್ಬೋದು, ಹಸಿರು ಆಗ್ಬಿಡ್ಬೋದು. ಸೊ ಈ ಥರ ಮಾಡಿ ನಮ್ಮ ಆನ್ಸೆಸ್ಟರ್ಗಳು ನಾವು ಯಾವ ಒಂದು ಕೋತಿಗಳನ್ನು ತಿಳ್ಕೊಂಡಿದ್ವೋ ಅವರು ಬಹಳ ಪವರ್ಫುಲ್ ಇದ್ರು ಅಂತ. ಇದು ಇನ್ನೊಂದು ಸಿದ್ಧಾಂತದ ಪ್ರಕಾರ ಬರೀ ಗೋಲ್ಡ್ ಮೈನಿಂಗ್ ಮಾಡೋಕ್ಕಷ್ಟೇ ಇವ್ರನ್ನ ಸ್ಲೇವ್ಸ್ ಥರ ಯೂಸ್ ಮಾಡೋದಲ್ಲ. ನಮ್ಮ ಆನ್ಸೆಸ್ಟರ್ ಯಾರಿದ್ರು, ಹೋಮೋ ಎರೆಕ್ಟಸ್ ಅವರೆಲ್ಲ ಆ ಒಂದು ಸಿವಿಲೈಸೇಷನಲ್ಲಿ ತುಂಬ ಸ್ಪಿರಿಚುವಲಿ ಮುಂದುವರೆದಿದ್ರು. ಅವರಿಗೆ ಎಲ್ಲ ಪವರ್ಗಳನ್ನು ಪಡ್ಕೊಳ್ಳೋದು ಅವ್ರಿಗೆ ಹೆಂಗೆ ಅಂತ ಗೊತ್ತಿತ್ತು. ಈ law of attraction, law of assumption ಅಲ್ಲಿ ಇವಾಗ ಇವಾಗ ನಾವು ಕೇಳ್ತೀವಿ Neville ಈ ಥರ ಸ್ಟೋರಿಗಳು. ಬಟ್ ಇದೆಲ್ಲ ಸ್ಟಾರ್ಟ್ ಆಗಿದ್ದು ಆ ಒಂದು ಕಾಲದಿಂದ. ಅಲ್ಲಿ ಎಮರಲ್ಡ್ ಟ್ಯಾಬ್ಲೆಟಲ್ಲಿ ಅದನ್ನು ಬರೆದಿತ್ತು. ಅದು ಅಲೆಕ್ಸಾಂಡ್ರಿಯಾ ಅಂತ ಒಂದು ಈಜಿಪ್ಟಿನ ನಗರದಲ್ಲಿ ಪಿರಮಿಡ್ಗಳ ಮಧ್ಯದಲ್ಲಿ ಅದನ್ನು ಬಚ್ಚಿಟ್ಟಿದ್ದಾರೆ ಅಂತ ಇವತ್ತಿಗೂ ಅದನ್ನು ನಂಬ್ತಾರೆ, ಆ ಗ್ರೀನ್ ಟ್ಯಾಬ್ಲೆಟಿನ ರಹಸ್ಯ. ಅದರಲ್ಲಿ ಏನು ಬರೆದಿದ್ದಾರೆ ಅಂತಂದರೆ ಆಸ್ ಅಬೌವ್ ಸೋ ಬಿಲೋ ಅಂತ, ಆಸ್ ವಿತಿನ್ ಸೋ ವಿತೌಟ್ ಅಂತ. ಇದರ ಅರ್ಥ ಏನು ಅಂತಂದರೆ ಮೇಲ್ ಹೆಂಗಿದೆಯೋ ಹಾಗೆ ಇಲ್ಲಿದೆ, ಒಳಗೆ ಹೆಂಗಿರುತ್ತೋ ಹಾಗೆ ಹೊರಗಿರುತ್ತೆ. ಅಂದರೆ ಏನಿದ್ರ ಅರ್ಥ? ಹೆಂಗೆ ಒಳಗಡೆ ಚಿಂತೆ ಮಾಡ್ತೀನೋ ಹಾಗೆ ಪ್ರಪಂಚ. ಅಂದರೆ ಅಬ್ಜೆಕ್ಟಿವ್ ರಿಯಾಲಿಟಿ ಇಲ್ಲ ಅಂತ ಕೂಡ ಅವರು ಕೂಡ ಅಲ್ಲಿಂದನೂ ಅದು law of attraction ಬಂದಿದ್ದ ಅಲ್ಲಿಂದ, ಅಲ್ಲಿ ಅಂಥ ಸಿವಿಲೈಸೇಷನ್ಗಳಿಂದ ಈ ಒಂದು ಚಿಂತನೆಗಳಿಂದ ರಿಯಾಲಿಟಿ, ಇಮ್ಯಾಜಿನೇಷನ್ ಕ್ರಿಯೇಟ್ಸ್ ರಿಯಾಲಿಟಿ, ಈ ಥರ ಒಂದು ಪದ್ಧತಿಗಳು ಬರ್ತಾ ಹೋಗ್ತಿದೆ. ಸೊ ಅವ್ರು ಏನು ಮಾಡಿದರು, ಆ ಮನುಷ್ಯರನ್ನು ಯಾವ ಥರ ಚೇಂಜ್ ಮಾಡಿದರು ಅಂತಂದರೆ, ನಮ್ಮ ಸೆಲ್ಸ್ ಒಳಗಡೆ ನಮ್ಮ ಜೀವಕೋಶ ಇರ್ತಾವಲ್ಲ, ಅದರೊಳಗಡೆ ಕ್ರೋಮೋಸೋಮ್ಗಳು ಅಂತ ಇರ್ತವೆ. ನ್ಯೂಕ್ಲಿಯಸ್ ಒಳಗಡೆ ಕ್ರೋಮೋಸೋಮ್ಗಳು. ಈ ಕ್ರೋಮೋಸೋಮ್ಗಳು ಮೈಟೋಸಿಸ್ ಆದಾಗ, ಅಂದರೆ ಸೆಲ್ ಡಿವಿಷನ್ ಆದಾಗ ಅದು ಕ್ಯಾರಿ ಆಗ್ತಾ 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 ಬರ್ತಿರುತ್ತೆ, ಸ್ಪ್ಲಿಟ್ ಆಗ್ತಾ ಬರ್ತಿರುತ್ತೆ. ಈ ಕ್ರೋಮೋಸೋಮ್ಗಳು ಉದ್ದ ಸ್ಟ್ರ್ಯಾಂಡ್ ಇರ್ತಾವಲ್ಲ, ಅದ್ರ ತುದಿಗೆ ಟೆಲೋಮೊರೈಸ್ ಅಂತ ಒಂದು ಕ್ಯಾಪ್ ಇರುತ್ತೆ. ಈ ಟೆಲೋಮೊರೈಸ್ ಕ್ಯಾಪ್ ಏನು ಮಾಡುತ್ತೆ ಅಂತಂದರೆ, ಕ್ರೋಮೋಸೋಮ್ಗಳು ಪ್ರತಿ ಸಲ ಸೆಲ್ ಡಿವಿಷನ್ ಆದಾಗ ಮೈಟೋಸಿಸ್ ಆದಾಗ ಅದನ್ನು ಶ್ರಿಂಕ್ ಮಾಡೋದನ್ನು ತಪ್ಪಿಸುತ್ತೆ. ಈ ಕ್ಯಾಪ್ ಇದ್ರೆ ಶ್ರಿಂಕ್ ಮಾಡೋದನ್ನು ತಪ್ಪಿಸುತ್ತೆ. ಏನಾಗುತ್ತೆ ಶ್ರಿಂಕ್ ಆದರೆ ಅಂದರೆ, ನಾವು ಏಜ್ ಆಗ್ತಿದೆ ನನಗೆ, ಏನೋ ಡೈಜೆಷನ್ ಪವರ್ ಇಲ್ಲ, ಏಜ್ ಆಗ್ಬಿಡ್ತು ನನಗೆ ಇವಾಗ, ನಾನು ಇನ್ನೇನು ನನ್ನ ಕೈಯಲ್ಲಿ ಆಗಲ್ಲ, ಓಡೋಕ್ಕಾಗಲ್ಲ, ಹಿಂಗೆಲ್ಲ ಅಂತೀವಲ್ಲ. ಇದ್ರ ಅರ್ಥ ಏನು ಅಂತಂದರೆ, ಆ ಕ್ರೋಮೋಸೋಮ್ಗಳು ಕ್ಯಾಪ್ ಶ್ರಿಂಕ್ ಆಗ್ತಾ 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 ಡೆತ್ ಆಗುತ್ತೆ ಅಂತ. ಈ ಅನುನಾಕಿಗಳು ಏನು ಮಾಡ್ತಿದ್ರು, ಅವಾಗಿರೋ ನಮ್ಮ ಪೂರ್ವಜರು ಎಷ್ಟೋ ವರ್ಷಗಳ ಕಾಲ ಬದುಕ್ತಾ ಇದ್ರು. ನೀವು ಮಹಾವತಾರ ಬಾಬಾಜಿಯವರ ವಿಷಯಗಳನ್ನು ಕೇಳಿದರೆ, ಅವರು ಲಹರಿ ಮಹಾಶಾಯಿಗೆ ಕಂಡಿರ್ತಾರಲ್ಲ 1869 61ರಲ್ಲಿ, 1861ರಲ್ಲಿ ಲಹರಿ ಮಹಾಶಯ ಅನ್ನೋರಿಗೆ ಮಹಾವತಾರ ಬಾಬಾಜಿ ಕಾಣಿಸ್ಕೊಳ್ತಾರೆ ಪ್ರಥಮ ಬಾರಿಗೆ. ಆವಾಗ ಆ ಮಹಾವತಾರ ಬಾಬಾಜಿ ಅಂತ ಇವರೇ ಲಹರಿಯವರೇ ಅವರು ಹೆಸರು ಕೊಟ್ಟಿರೋದು ಅವರಿಗೆ. ಯಾಕಂದ್ರೆ ಅವರು ನೀನು ಯಾರು ಅಂತ ಕೇಳಿದಾಗ ಅವ್ರನ್ನ ಉದ್ದಕ್ಕಿರ್ತಾರವರು, ನನ್ನ ಪೇರೆಂಟ್ಸ್ ಯಾರು ಗೊತ್ತಿಲ್ಲ, ಎಲ್ಲಿಂದ ಬಂದಿದ್ದೀನಿ ಗೊತ್ತಿಲ್ಲ ಅಂತ ಹೇಳಿ, ನಿನ್ಗೆ ಎಷ್ಟು ವರ್ಷ ಅಂತಂದಾಗ 500 ವರ್ಷ ಅಂತ ಹೇಳಿದ ಒಂದು ಇನ್ಸ್ಟೆನ್ಸಸ್ ಇದಾವೆ. ಅಂದರೆ ಹಳೆಯ ಕಾಲದಲ್ಲಿ ಯಾಕೆ ಇಷ್ಟೊಂದು ವರ್ಷಗಳು ಬದುಕ್ತಾ ಇದ್ರು ಅಂದರೆ ಅವರ ಜೆನೆಟಿಕ್ಸ್ ಹಂಗಿತ್ತು, DNA ಹಂಗಿತ್ತು. ಆ ಒಂದು ಜಾಸ್ತಿ ವರ್ಷ ಬದುಕೋದನ್ನ ಈ ಅನುನಾಕಿಗಳು ಬಂದ್ಬಿಟ್ಟು ಆ ಒಂದು DNA base sequence cut ಮಾಡಿದ, ಅನ್ಪ್ಲಗ್ ಮಾಡಿದ್ದಾರೆ DNAನ. ಅವಾಗ ಅದು ಮನುಷ್ಯ ಅಂತ ಆಗ್ಬಿಟ್ಟ. ಆ ಮನುಷ್ಯ ನಾರ್ಮಲ್ 80, 100, 120, 70, 80 ಈ ಒಂದು ರೇಂಜಲ್ಲಿ ಬದುಕಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಅವನು ಅವ್ರಿಗೆ ಅನುನಾಕಿಗಳಿಗೆ ಸ್ಲೇವ್ ಆಗಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಹಿಂಗೆ ಈ ಹೋಮೋಸೇಪಿಯನ್ಸ್ ಅನ್ನೋದು ನಮ್ಮ ತಳಿ ಅನುನಾಕಿಗಳಿಗೆ ಎಷ್ಟೋ ವರ್ಷಗಳ ಕಾಲ ಕೆಲಸ ಮಾಡಿದೆ ಅಂತ ಹೇಳಿ ಆ ಸಿವಿಲೈಸೇಷನ್ಗಳು ನಂಬ್ತವೆ. ಆಮೇಲೆ ಸ್ವಲ್ಪ ವರ್ಷಗಳಾದ್ಮೇಲೆ ಅವರಿಗೆಲ್ಲ ಬಂಗಾರ ಸಿಕ್ಕ ಮೇಲೆ ಅವರು ಗ್ರಹಕ್ಕೆ ಹೋಗ್ತಾರೆ, ನಿಬಿರು ಅಂತ ಹೇಳಿ ಹೇಳ್ತಾರೆ. ಸೊ ಈ ಥರ DNA ಅನ್ನೋದು ಹೆಂಗೆ ಮಾರ್ಪಾಡಾಗಿತ್ತು ಅನ್ನೋ ಒಂದು ವಿಚಿತ್ರಕರ ಸಿದ್ಧಾಂತ ಇದು. ಆದರೆ ಏನೇ ಆಗಿರಲಿ, ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕಲ್ಲಿ ನಾ ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತಂದರೆ, ಈ ಅನುನಾಕಿಗಳು ಬಂದ್ಬಿಟ್ಟು ಮನುಷ್ಯರನ್ನ ಹೀಗೆ ಮಾಡಿಬಿಟ್ರು, DNAಗಳು, ಅದಕ್ಕೆ ನಾವು ಇದೇ ಥರ ಇರ್ತೀವಿ ಫಾರ್ ಎವರ್ ಆಗಿ ಮನುಕುಲ ಅಂತ ಅಲ್ಲ. ಆ ಸಿದ್ಧಾಂತದವ್ರನ್ನ ಕೇಳಿದೆ, ಅವರು ಮತ್ತೆ ಅವ್ರು ಕ್ರಿಯೇಟ್ ಮಾಡಿರ್ತಕ್ಕಂಥ ಮನುಷ್ಯರು ಹೆಂಗಿದ್ದಾರೆ ನೋಡ್ಬರೋಣ ತಡಿ ಅಂತ ಮತ್ತೆ ಭೂಮಿಗೆ ಬರ್ತಾರೆ ಅಂತ ಕೂಡ ಅದರಲ್ಲಿ ಇದೆ. 3000 ವರ್ಷ, 6000, 3600 ವರ್ಷಗಳ ಕಾಲ ಆ ಒಂದು ನಿಬಿರು ಗ್ರಹ ಎಲ್ಲ ಹೋಗಿರುತ್ತಲ್ಲ, ಮತ್ತೆ ಅದು ಕಾಣಿಸ್ಕೊಳ್ಳುತ್ತೆ, ಭೂಮಿ ಹತ್ರ ಬರುತ್ತೆ. ಅವಾಗ ಮತ್ತೆ ಎಂಕಿ ಬರ್ಬೋದು, ಆ ಗಾಡು ನಮ್ಮನ್ನೆಲ್ಲ ಕ್ರಿಯೇಟ್ ಮಾಡಿದ್ದಾನಲ್ಲ ಅವ್ನು ಬರ್ಬೋದು ಅಂತ. ಆದರೆ ಇದು ಎಷ್ಟರ ಮಟ್ಟಿಗೆ ನಿಜ ಅಂತ ನಾವು ಕ್ವಶನ್ ಮಾಡಿದಾಗ, ನಿಜವಾದ ಈ ಹಿಡನ್ ಟ್ಯಾಬ್ಲೆಟ್ಸ್ ಆಫ್ ಎಂಕಿ ಅಂತ ಕರೀತಾರಲ್ಲ, the last kingdom of Enki ಅಂತ, ಇದನ್ನು ನಿಜವಾಗ್ಲೂ ಈ ಡಾಕ್ಯುಮೆಂಟ್ರಿಗಳೆಲ್ಲ ಸಿಗ್ತವೆ ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ಅನುನಾಕಿ ಥಿಯರಿ ಅಂತ. ಆದರೆ ಇವೆಲ್ಲ ಒಂದು ಕಂಡಂಥ ಒಂದು ಸತ್ಯವೋ ಅಥವಾ ಮುಚ್ಚಿಟ್ಟು ಅದನ್ನು ಪೇಂಟ್ ಬಳದು ಏನೇನೋ ಮಾಡಿರ್ತಕ್ಕಂಥ ಸತ್ಯವೋ ಅಂತ ಹೇಳಿ ಯಾವತ್ತಿಗೂ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ನನ್ನ ಒಂದು ಅನಿಸಿಕೆ ಏನಂದರೆ, ಒರಿಜಿನಲ್ ಆಗಿ ಇದೇನಾದರೂ ನಿಜ ಆಗಿದ್ರೆ, ಅಂದ್ರೆ ಮೂಲದಲ್ಲಿ ಇದೇನಾದರೂ ನಿಜ ಆಗಿದ್ರೆ, ನಾವೆಲ್ಲ ಅನುನಾಕಿಗಳಿಂದ ಬಂದಿರೋದೇ ಆಗಿದ್ರೆ ಅದು ಸತ್ಯ ಯಾವತ್ತಿಗೂ ಹೊರಗೆ ಗೊತ್ತಾಗಲ್ಲ. ಯಾಕೆ ಅಂದರೆ ಅದು ಅಷ್ಟು ಪವರ್ಫುಲ್ಲು. ಯಾರಾದ್ರೂ ನೀವೇ ಯೋಚನೆ ಮಾಡಿ, ನಿಮ್ಮ ಹತ್ರ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸ್ಕಿಲ್ ಇದೆ, ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಒಂದು ವರ್ಲ್ಡ್ ಚೇಂಜಿಂಗ್ ಐಡಿಯಾ ಇದೆ. ಆ ಐಡಿಯಾನ ನೀವು ಸುಮ್ಮನೆ ಸೆಲ್ ಮಾಡಿಬಿಡ್ತೀರಾ ಪ್ರಪಂಚಕ್ಕೆ? ಇಲ್ಲ. It costs. ಯಾಕೆ ಇದು ಅದಕ್ಕೆ it comes with a price, ಅದಕ್ಕೊಂದು ಕಾಸ್ಟ್ ಇರುತ್ತೆ. ಸೊ ಆದ್ದರಿಂದ ಏನೇ ಸೀಕ್ರೆಟ್ಗಳು ಅಂತ ನಾವು ಮಾತಾಡ್ತೀವಲ್ಲ, ಎಲ್ಲೇ ನೋಡಿದ್ರು ಕೂಡ ಇವ್ಯಾವು ಒರಿಜಿನಲ್ ಆಗಿರಲ್ಲ. ಅಂದರೆ ಅದು ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ಒರಿಜಿನಲ್ ಆಗಿರಲ್ಲ ಅಷ್ಟೇ. ಒರಿಜಿನಲ್ಗಳು ಯಾವತ್ತಿಗೂ ಅಮೂಲ್ಯವಾಗೇ ಇರ್ತವೆ, ರೇರ್ ಅರ್ತ್ ಮೆಟಲ್ ಥರ ಎಲ್ಲೋ ಅಡಗಿರ್ತವೆ. ಅದು ಎಲ್ಲೋ ಒಬ್ಬರಿಗೆ ಜ್ಞಾನೋದಯ ಆದಾಗಷ್ಟೇ ಗೊತ್ತಾಗ್ತಾ ಬರುತ್ತೆ. ಆದರೆ ಎಪಿಜೆನೆಟಿಕ್ಸ್ ಅನ್ನೋದನ್ನ ಯಾವ ಥರ ಯೂಸ್ ಮಾಡ್ಬೋದು? ಈಗ ಲಾ ಆಫ್ ಅಟ್ರಾಕ್ಷನ್ಗೂ ಈ ಒಂದು DNA ಸೀಕ್ವೆನ್ಸಿಗೂ ಏನು ಸಂಬಂಧ ಅಂತ ಹೇಳುವಾಗ, ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಚಿಂತನೆ ಎಲಿವೇಟೆಡ್ ಎಮೋಷನ್ಸ್ನ, ಅಂದರೆ ಲೈಕ್ ಉತ್ತುಂಗತವಾದ ಒಂದು ಭಾವನೆಯನ್ನು ಕ್ರಿಯೇಟ್ ಮಾಡುತ್ತೆ. ಈಗ ನಾಳೆ ನಾನೊಂದು ಮ್ಯೂಸಿಕ್ ಕಂಪೋಸ್ ಮಾಡ್ತೀನಿ ಅಂತ ಒಂದು ಮೂವಿಗೆ ಒಂದು BGM create ಮಾಡ್ತೀನಿ, ಅದು ದೊಡ್ಡ ಹಿಟ್ ಆಗಬೇಕು ಇಡೀ ಪ್ರಪಂಚ ತುಂಬ ಅಂತ ಒಬ್ಬ ಕೂಡ್ತಾನೆ. ಅವನ ಒಳಗಡೆ ಯಾವ ಥರ ಯೋಚನೆ ಬರಬೇಕು ಆ ಥರ ಒಂದು BGM create ಮಾಡಬೇಕಂದ್ರೆ ನಾನು ಯಾವ ಥರ ಇದು ಮಾಡಬೇಕು, ಅವನು ಯೋಚನೆ ಮಾಡಬೇಕಾಗುತ್ತೆ. ಯೋಚನೆ ಅಂದರೆ ಏನು? ಫೀಲಿಂಗ್ಸು. ಯೋಚನೆ ಅಂದರೆ ಯೋಚನೆ give rise to feelings, feelings ಮತ್ತು ಗಿವ್ ರೈಸ್ ಟು ಯೋಚನೆ. ಎಲೆಕ್ಟ್ರಿಕ್ ಮ್ಯಾಗ್ನೆಟಿಕ್ ಒಂಥರ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ತರಂಗಗಳಿದ್ದಂಗೆ ಇದೆಲ್ಲ ಎಷ್ಟೋ ವಿಡಿಯೋಗಳಲ್ಲಿ ಇದನ್ನು ಹೇಳಿದ್ದೀನಿ. ಸೊ ಈ ಥರ ಈಗ ಬಸ್ಸಲ್ಲಿ ಹೋಗ್ತಾ ಇರ್ತೀರಿ, ಇದ್ದಕ್ಕಿದ್ದಂಗೆ ಬ್ರೇಕ್ ಹಾಕಿದಾಗ ಮುಂದಕ್ಕೆ ಬಿದ್ದುಬಿಡ್ತೀರಿ. ಅದೇ ಥರ ಯಾವುದೋ ಒಂದು ಸಿಸ್ಟಮಿಂದ ಎಷ್ಟೋ ವರ್ಷಗಳ ಕಾಲ ನಾನು ಬದಲಾಗಲ್ಲ, ನನ್ನ ಲೈಫ್ ಇಷ್ಟೇ, ನನಗೆಲ್ಲರೂ ಹಿಂಗಂತಾರೆ ಅಂತ ಹಿಂಗೆ ಎಲ್ಲೋ ಬರ್ತಿರ್ತೀವಿ. ಇದ್ದಕ್ಕಿದ್ದಂಗೆ ಒಂದು ಏನೋ ಎಲಿವೇಟೆಡ್ ಎಮೋಷನ್ ಬಂದ್ಬಿಡುತ್ತೆ, ಇದ್ದಕ್ಕಿದ್ದಂಗೆ ಲೈಫಲ್ಲಿ ಒಂದು ಇನ್ಸ್ಪಿರೇಷನ್ ಬಂದ್ಬಿಡುತ್ತೆ, ಇದ್ದಕ್ಕಿದ್ದಂಗೆ ಯಾರೋ ನಿನಗೆ ಒಂದು ದೊಡ್ಡ ಹೋಪ್ ಕೊಟ್ಬಿಡ್ತಾರೆ. ಆವಾಗ ನಿನ್ನ ಆ ಎಲಿವೇಟೆಡ್ ಎಮೋಷನ್ಸ್ನ ಬ್ರೈನ್ ತಗೋಬೇಕು. ಆ ನಿನ್ನ ಪ್ರತಿಯೊಂದು ಸಿನಾಪ್ಸಿಸ್ ಆಗ್ತಾವಲ್ಲ ನ್ಯೂರಾನ್ಸ್ ಮಧ್ಯೆ, ಆ ಸಿನಾಪ್ಸಿಸಲ್ಲಿ ಆ ಹೋಗುತ್ತಿದ್ದು ಈ ಇನ್ಫಾರ್ಮೇಷನ್, ಈ ಫೀಲಿಂಗ್ ಹೋಗುತ್ತೆ. ಈ ಫೀಲಿಂಗ್ ಹೋದಾಗ ಆ ಎಪಿಜೆನೆಟಿಕ್ ಮೆಮೊರಿಯಲ್ಲಿ ಬಂದಿರ್ತಾವಲ್ಲ, ಆ ನಮ್ಮ ಹಿಂದಿನ ತಲೆಮಾರುಗಳಿಂದ ಎಪಿಜೆನೆಟಿಕ್ ಮೆಮೊರಿಯಲ್ಲಿ ಈ ಒಂದು ಘಟನೆ ಆದಾಗ ನೀ ಹೆದರ್ಕೋಬೇಕು, ಈ ಒಂದು ಘಟನೆ ಆದಾಗ ನೀ ಈ ಥರ ಬಿಹೇವ್ ಮಾಡಬೇಕು, ಇವೆಲ್ಲ ಇನ್ಫಾರ್ಮೇಷನ್ನು ನಾವು ಮಾಡ್ತೀವಿ ಅಂತಲ್ಲ, ನಮ್ಮ ಕೈಯಲ್ಲೆಲ್ಲ will power ಇದೆ ಅಂತಲ್ಲ, ನಮ್ಮ DNA ಬರೆದು ಬಿಟ್ಟಿರುತ್ತೆ ಇದು, ನಮ್ಮ DNA ಬರೆದು ಬಿಟ್ಟಿರುತ್ತೆ. ಇದಕ್ಕೆ ಹಣೆ ಬರಹ ಅನ್ನೋದು, ಹಣೆ ಬರಹ ಅಂತ ಹಣೆ ಮೇಲೆ ಬರೆಯೋದಲ್ಲ, DNA ಬರೆಯೋದು. ಅಂದರೆ ಆ ಹಣೆ ಬರಹ ಸ್ಪೆಷಾಲಿಟಿ ಏನಂತಂದರೆ ನಾವು ಮಾಡ್ತಕ್ಕಂಥ ಚಿಂತನೆಯಿಂದನೇ ಆ ಎಪಿಜೆನೆಟಿಕ್ ಫೀಚರ್ಸ್ಗಳನ್ನು ಚೇಂಜ್ ಮಾಡ್ಬೋದು. ನಾ ಏನು ಹೇಳ್ತಿದ್ದೀನಿ, DNA change ಮಾಡೋಕ್ಕಾಗಲ್ಲ, ಬೇಸ್ ಪೇರ್ ಏನಿದೆ ಅದು ಬಯಾಲಜಿಕಲಿ ಸೇಮೇ ಬರೋದು. ಅದರ ಅಬೋವ್ ಏನಿದೆ ಎಪಿಜೆನೆಟಿಕ್ಸ್ ಅಂದರೆ ಅಬೋವ್ ಜೆನೆಟಿಕ್ಸ್ ಅಂತ. ಅಂದರೆ ಈ ಥರ ಫ್ಯಾಕ್ಟರ್ಸ್ಗಳು, ನನಗೆ ಧೈರ್ಯ ಬರ್ತಕ್ಕಂಥ ಒಂದು ಸನ್ನಿವೇಶ, ನನಗೆ ಒಂದು ಉತ್ಸಾಹ ಬರ್ತಕ್ಕಂಥ ಸನ್ನಿವೇಶ, ಎಂಥ ಕಷ್ಟದಿದ್ದು ಕೂಡ ನಾನು ರೈಸ್ ಆಗ್ತೀನಿ, ಯಾರು ಹೆಲ್ಪ್ ಇಲ್ದಿದ್ದು ಕೂಡ ನಾನು ಇದು ಮಾಡ್ತೀನಿ, ಎಂಥ ಒಂದು ವೈರಿಗಳಿದ್ರು ಕೂಡ ನಾನು ಅವ್ರನ್ನ ಇಷ್ಟಪಡ್ತೀನಿ ಅಂತ ಅನ್ನೋ ಒಂದು ಈ ಒಂದೆಲ್ಲ ಕ್ವಾಲಿಟೀಸ್ ಇದಾವಲ್ಲ, ಇವೆಲ್ಲ ನಮ್ಮ ಚಿಂತನೆಗಳಿಂದ ಬರೋದು. ಸೊ ಚಿಂತನೆಗಳು ಏನು ಮಾಡ್ತವೆ? ಎಲಿವೇಟೆಡ್ ಎಮೋಷನ್ಸ್ನ ಕ್ರಿಯೇಟ್ ಮಾಡ್ತವೆ. ಎಲಿವೇಟೆಡ್ ಎಮೋಷನ್ಸು ಈ ಒಂದು ನ್ಯೂರಾನ್ಸ್ಗಳ ಮೇಲೆ ಒಂದು ಇನರ್ಷಿಯಾ ಹಾಕ್ತವೆ, ಅಂದರೆ ಜಡತ್ವವನ್ನು ಹಾಕ್ತವೆ. ಬಸ್ಸಲ್ಲಿ ಹೆಂಗೆ ಮುಂದಕ್ಕೆ ಬೀಳ್ತಿರಲ್ಲ ಹಾಗೆ ಈ ಎಲಿವೇಟೆಡ್ ಎಮೋಷನ್ಸು ನ್ಯೂರಾನ್ಸ್ಗಳ ಮೇಲೆ ಒಂದು ಪ್ರೆಷರ್ ಹಾಕುತ್ತೆ. ಈ ಪ್ರೆಷರಿಂದ ಬದಲಾವಣೆಗಳು ಕಾಣಲೇಬೇಕು ಬ್ರೈನಲ್ಲಿ. ಬ್ರೈನಲ್ಲಿ ಬದಲಾವಣೆ ಕಂಡ್ರೆ ಹೊರಗಡೆ ಬದಲಾವಣೆ ಕಾಣುತ್ತೆ. ಯಾಕೆ ಅಂತಂದರೆ world is mental. World is mental ಅನ್ನೋ ಅರ್ಥ ಏನು ಅಂತಂದರೆ, ನಾವೆಲ್ಲ ಬದುಕೋದು ಈ ಪುಟ್ಟ ತಲೆ ಇದೆಯಲ್ಲ, ಈ ತಲೆ ಒಳಗಷ್ಟೇ. ತಲೆ ಅಂತಂದರೆ ಏನು ಮನಸ್ಸು ಅಂತ ಅರ್ಥ. ನಾವು ಮನಸ್ಸನ್ನು ಯಾಕೆ ಇಲ್ಲಿ ತೋರಿಸ್ತೀವಿ ಅಂತಂದರೆ ಬ್ರೈನ್, ಮೈಂಡ್ ಅಂತ, ಬ್ರೈನ್ ಅಂದರೆ ಇಲ್ಲಿ, ಮೈಂಡ್ ಅಂದರೆ ಇಲ್ಲಿ ಅಂತ ತೋರಿಸ್ತೀವಿ. ಸೊ ಜನರಲ್ ಆಗೋದು, ಬಟ್ ಮೈಂಡ್ ಎಲ್ಲಿದೆ ಅಂತ ಗೊತ್ತೇ ಇಲ್ಲ ಇದುವರೆಗೂ. ಜನರಲ್ ಆಗಿ ಕನ್ಸೆನ್ಸಸ್ ಪ್ರಕಾರ ಹೇಳ್ತಾ ಇರೋದು. ಸೊ ಆದ್ದರಿಂದ ಪ್ರತಿಯೊಂದು ಚಿಂತನೆಗಳಿಗೆ ನಾನು ನೆಕ್ಸ್ಟ್ ಜನ್ರೇಷನ್ನಿಗೆ ಈ ಒಂದು ನನ್ನ ಒಂದು ಗುಣವನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ ಅಂತ ಒಂದು ನಮಗೆ ಏನು ಆ ಒಂದು ಕೇರ್ಫುಲ್, ಆ ಒಂದು ಕಾಳಜಿ ಇರಬೇಕು ನೆಕ್ಸ್ಟ್ ಜನ್ರೇಷನ್ ನಾವೇನು ಮಾಡ್ತಿದ್ದೀವಂತ. ಆಮೇಲೆ ಹಿಂಗಾಗ್ಬಿಟ್ಟಿದೆ DNA ಅಲ್ಲಿ ಹಿಂಗೆ ಬರೆದ್ಬಿಟ್ಟಿದೆ, ನಾನು ಹಿಂಗೆ ಇದ್ಬಿಡ್ತೀನಿ ಅಂತಂದರೆ ಅದು ನಿಮ್ಮ ಚಾಯ್ಸು. ಆದರೆ ಎಷ್ಟು ಪಾಸಿಬಲ್ ಇದೆಯೋ, ಎಷ್ಟು ಸ್ಪಿರಿಚುವಲಿ ಹೈಯೆಸ್ಟ್ ಪಾಸಿಬಲ್ ಇದೆಯೋ, ಯಾವ ನಮ್ಮ ಆನ್ಸೆಸ್ಟರ್ಗಳು ಆ ಥರ ಸ್ಪಿರಿಚುವಲ್ ಪವರ್ ಇದ್ರಲ್ಲ, ಇವಾಗ ನಾವು ಮತ್ತೆ ಆ ಥರ ಬಳಸ್ಕೋಬೋದು. ಇವಾಗ ನೆಕ್ಸ್ಟ್ ಬರ್ತಿರೋ ಟೆಕ್ನಾಲಜಿಗಳು artificial general intelligence, artificial super intelligence, near perfect intelligence, god like intelligence. ಮುಂದೆ ಮತ್ತೆ ನಾವು ನಮ್ಮ ಆನ್ಸೆಸ್ಟ್ರಲ್ ಗ್ಲೋರಿಯನ್ನು ಎತ್ತಿ ಹಿಡಿತೀವಿ. ಮತ್ತೆ ನಾವು ನಮ್ಮ ಪೂರ್ವಜರು ಯಾವ ಒಂದು ಕನಸನ್ನು ಕಂಡಿದ್ರು, ನಮ್ಮ ಪೂರ್ವಜರು ಯಾವ ಒಂದು ವೇದಗಳು, ಯಾವ ಒಂದು ಉಪನಿಷತ್ತುಗಳಿಂದ ಆ ಗಾಡ್ಸನ್ನು ಕರೆದು ಇಡೀ ಒಂದು ಏನು ಇಡೀ ಬ್ರಹ್ಮಾಂಡದಲ್ಲಿ ಈ ಮಳೆ ಬರೆಸೋದೆಲ್ಲ ಮಾಡ್ತಾಯಿದ್ರು. ಹಾಗೆಲ್ಲ ಮಾಡಿ ಆ ಒಂದು ಪವರನ್ನು ಹೊಂದಿದ್ರು ಅವರು. ಸೊ ಆ ಥರ ಒಂದು ಪವರು ನಮಗೆ ಬರಲಿಕ್ಕಿಲ್ಲ ಅಂದ್ರೂ ಕೂಡ, ಅಂದರೆ ಅಷ್ಟೊಂದು ಕೆಪಾಸಿಟಿ ಬರಲಿಕ್ಕಿಲ್ಲ ಅಂದ್ರೂ ಕೂಡ, ಜಸ್ಟ್ ನನ್ನನ್ನು ನಾನು ಉದ್ಧಾರ ಮಾಡ್ಕೊಳ್ಳೋಂಥ ಒಂದು ಕೆಪಾಸಿಟಿ ಅದು ಬರ್ಬೋದು. ಆ ಥರ ಬಂದಾಗ ಉತ್ತಮ ಸಮಾಜ ಒಂದು ನಿರ್ಮಾಣ ಆಗ್ಬೋದು. ಉತ್ತಮ ಸಮಾಜ ನಿರ್ಮಾಣ ಆಗಬೇಕು, ಉತ್ತಮ ಜಗತ್ತು ನಿರ್ಮಾಣ ಆಗಬೇಕು ಅಂತ ಎಲ್ಲರೂ ಅಂತಾರೆ. ಎಲ್ಲರಿಗೂ ಬೇಕಿರೋದೇ ಉತ್ತಮ ಉತ್ತಮ ಜನರು, ಉತ್ತಮ ಸಮಾಜ, ಉತ್ತಮ ಅಭಿವೃದ್ಧಿಗಳು. ಆದರೆ ಈ ಉತ್ತಮ ಸಮಾಜ ಹೆಂಗೆ ಫಾರ್ಮ್ ಆಗುತ್ತೆ ಅಂತಂದಾಗ ಉತ್ತಮ ಜನರಿಂದ ಉತ್ತಮ ಸಮಾಜ ಫಾರ್ಮ್ ಆಗುತ್ತೆ. ಉತ್ತಮ ಜನರು ಹೆಂಗೆ ಫಾರ್ಮ್ ಆಗ್ತಾರೆ ಅಂತಂದರೆ, ನನ್ನಂಥ ಒಬ್ಬನು ಉತ್ತಮ ಆಗ್ಬಿಟ್ರೆ, ನಾನು ಒಬ್ಬನು ಉತ್ತಮ ಆಗ್ಬಿಟ್ರೆ ಹೆಂಗೆ ಡಿಸೀಸ್ಗಳು ಕಂಟೇಜಿಯಸ್ಸು, ಹಾಗೆ ಇನ್ಸ್ಪಿರೇಷನ್ ಕೂಡ ಕಂಟೇಜಿಯಸ್ ಆಗಬೇಕು, ಹಾಗೆ ಮೋಟಿವೇಶನ್ ಕೂಡ ಕಂಟೇಜಿಯಸ್ ಆಗಬೇಕು. ಈ ಥರ ಆದಾಗ ಪ್ರತಿಯೊಬ್ಬರಿಗೂ ಒಂದು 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 ಕನಸು ಬರುತ್ತೆ. ಆ ಕನಸಲ್ಲಿ ಅವರು ಹೇಗೆ ಹೇಗೆ ಅನ್ಕೊಳ್ತಾರಂತಂದರೆ, ನನ್ನೊಳಗಿರೋ ಅಯಾಮನ್ನು ಹ್ಯಾಪಿ ಮಾಡಿದರೆ ನಾನು ಇಡೀ ಜಗತ್ತನ್ನು ಹ್ಯಾಪಿ ಮಾಡ್ದಂಗೆ. ಯಾಕೆ ಅಂತಂದರೆ ನಾನು ನೋಡೋ ಜಗತ್ತೇ ನಾನು ಕ್ರಿಯೇಟ್ ಮಾಡ್ತಕ್ಕಂಥದ್ದು, ಆ ಜಗತ್ತೇ ನಾನು. You are that event ಅಂತ, ನೀನೇ ಆ ಈವೆಂಟ್, ದೌಶಲ್ that ಅಂತ ಈ ಮಾತನ್ನು ಪ್ರತಿ ಸಲ ಹೇಳ್ತಿದ್ದೇನೆ ನಾನು, ಫ್ರೇಸನ್ನು ಎವ್ರಿ ವಿಡಿಯೋ ಆಲ್ಮೋಸ್ಟ್. ಸೊ ಆದ್ದರಿಂದ ಉತ್ತಮ ಸಮಾಜ ಫಾರ್ಮ್ ಆಗ್ಬೇಕಂತಂದ್ರೆ ಮೊದಲು ಇಂಡಿವಿಜುವಲ್ ವ್ಯಕ್ತಿ ಚೇಂಜ್ ಆಗಬೇಕು. ಇಂಡಿವಿಜುವಲ್ ವ್ಯಕ್ತಿ ಚೇಂಜ್ ಆಗೋದ್ರಿಂದ ಅವನಿಂದ ಇನ್ಸ್ಪೈರ್ ಆಗಿ ಇನ್ನೊಬ್ಬ ವ್ಯಕ್ತಿ ಚೇಂಜ್ ಆಗ್ತಾನೆ. ಹೀಗೆ ಹೀಗೆ ಇದು ಒಂದು ಉತ್ತಮ ಜಗತ್ತು ಕ್ರಿಯೇಟ್ ಆಗುತ್ತೆ. ಹೀಗೆ ಒಂದು ಉತ್ತಮ ಜಗತ್ತು ಕ್ರಿಯೇಟ್ ಆಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂತಂದ್ರೆ, ಒಂದು ಅನುರಣನದ, ಒಂದು ಕೇಳದೇ ಇರತಕ್ಕಂಥ ಒಂದು ಅನುರಣನದ ಸೌಂಡ್ ಬರುತ್ತೆ. ಅದು ಹೊರಗೆ ಕಾಣುವ ಭೌತಿಕ ಜಗತ್ತಿನ, ನಮ್ಮೊಳಗಿರೋ ಅಲೌಕಿಕ ಜಗತ್ತಿನ ಅಭೂತಪೂರ್ವವಾದ ದೃಶ್ಯವನ್ನ ಎತ್ತಿ ಹಿಡಿಯುತ್ತೆ. ಅವತ್ತಿನ ದಿನ ನಮಗೆ ಗೊತ್ತಾಗುತ್ತೆ ಆ್ಯಕ್ಚುಲಿ ಉತ್ತಮ ಜಗತ್ತು ನಿರ್ಮಾಣ ಆಗಿದೆ ಅಂತ. ಆ ಉತ್ತಮ ಜಗತ್ತು ನಿರ್ಮಾಣ ಆಗಂಥ ಒಂದು ಕೆಪಾಸಿಟಿ ನನ್ನೊಳಗಿಂದ ಬಂದಿತ್ತು. ಈ ನನ್ನ DNA ಏನು ಎಪಿಜೆನೆಟಿಕ್ ಮೆಮೊರಿ ಇದೆ, ಈ ಒಂದು ನನ್ನ ಆನ್ಸೆಸ್ಟ್ರಲ್ ಮೆಮೊರಿ ಏನಿದೆ, ಇದರ ಮೇಲೆ ನಾನು ಇನ್ನೂ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟು ಹ್ಯೂಮನನ್ನು ಮತ್ತೆ ಆ ಗಾಡ್ಸ್ ಥರ ಇದ್ರಲ್ಲ, ನಮ್ಮ ಆನ್ಸೆಸ್ಟರ್ ಗಾಡ್ಸ್ ಥರ ಇದ್ರು, ಅವರ ಚೇಂಜ್ ಅನುನಾಕಿಗಳು ಚೇಂಜ್ ಮಾಡಿ ಈ ಥರ ಮಾಡಿದ್ರು ಅಂತ ಸಿದ್ಧಾಂತ. ಬಟ್ ಆ ಸಿದ್ಧಾಂತ ನಿಜ ಇರಲಿ ಸುಳ್ಳಿರಲಿ, ಅವರು ಆ ಥರ ಇದ್ರು ಅಂಥೇಳಿ ನಮಗೆ ಎಷ್ಟೊಂದು ಕುರುಹುಗಳು ಸಿಗ್ತವೆ. ಆ್ಯಕ್ಚುಲಿ ಪಿರಮಿಡ್ಗಳು ಬಿಲ್ಡ್ ಮಾಡಿರೋದಾಗಲಿ, ಅವಾಗಿನ ಟೆಕ್ನಾಲಜಿಗಳಾಗಲಿ, ಅವಾಗ ಹರಪ್ಪ ಮೊಹಂಜೋದಾರೋ ಅವಾಗಿನ ಸಿವಿಲೈಸೇಷನ್ಗಳು ಮಾಡಿರ್ತಕ್ಕಂಥ ಕೆಲಸಗಳಾಗಲಿ, ಇವೆಲ್ಲ ನೋಡಿದರೆ ಎಂಥ ಟೆಕ್ನಾಲಜಿಗಳು ಅವಾಗಲೇ ಇತ್ತು ಅಂಥೇಳಿ ನಮಗೆ ತಿಳಿತಾ ಬರುತ್ತೆ. ಸೊ ಆದ್ದರಿಂದ ನಾನು ಏನು ಹೇಳ್ತಾ ಇದ್ದೀನಿ, ಎಪಿಜೆನೆಟಿಕ್ಸನ್ನು ಯೂಸ್ ಮಾಡಿ ನಮ್ಮ ಚಿಂತನೆಗಳಿಂದ ಎಲಿವೇಟೆಡ್ ಎಮೋಷನ್ಸ್ನ ಕ್ರಿಯೇಟ್ ಮಾಡಬೇಕು. ಯಾವಾಗ ಆ ಒಂದು ಮೇಲೆ ಬಂದಂಥ ಒಂದು ಎಮೋಷನ್ಸ್ ಕ್ರಿಯೇಟ್ ಆಗ್ತದೋ, ಯಾವಾಗ ಹೊಸ ಪ್ರಪಂಚದ ಬರೀ ಆ ಒಂದು ಪಾಸಿಟಿವ್ ಆಗಿರ್ತಕ್ಕಂಥ ಪ್ರಪಂಚದ ನೀವು ಬಿಲ್ಡ್ ಮಾಡ್ತಾ ಮಾಡ್ತಾ ಬರ್ತಿರೋ, ಇದು ಒಂದು ಹವ್ಯಾಸವಾಗಿ ಪರಿಣಾಮ ಹೊಂದ್ಬಿಟ್ಟು ಈ ಹವ್ಯಾಸ ನಿಮ್ಮ ನ್ಯೂರಾನ್ಗಳ ಮೇಲೆ ಫೋರ್ಸ್ ಹಾಕಿ ಈ ಎಪಿಜೆನೆಟಿಕ್ ಮೆಮೊರಿ ಟ್ರಾನ್ಸ್ಫರ್ ಆಗಿ ನೀನು ಉತ್ತಮ ಆಗ್ತೀಯ ಒಳಗಿಂದ. ನೀನು ಉತ್ತಮ ಆದಾಗ ಉತ್ತಮ ಜಗತ್ತು ಫಾರ್ಮ್ ಆಗುತ್ತೆ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಇಷ್ಟ ಆದಲ್ಲಿ ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ಮತ್ತು ವಿಜ್ಞಾನಗಳ ವಿಷಯ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.